Hi friends, welcome back to my channel. ನಾನು ಪ್ರೇಮ. ಇವತ್ತಿನ ವ್ಲಾಗ್ ನಾನು ನೆಲಮಂಗಲದಲ್ಲಿ ಗ್ರ್ಯಾಂಡ್ ಓಪನ್ ಆಗಿರುವಂತಹ ವಿಶಾಲ್ ಮೆಗಾ ಮಾರ್ಟ್ ಒಳಗಡೆ ಇದ್ದೀವಿ. ಬನ್ನಿ, ನಾವೇನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ನೋಡೋಣ. ಏನೆಲ್ಲ ಆಫರ್ ಇದೆ ಅಂತಲೂ ಕೂಡ ನೋಡೋಣ. ನೋಡಿ, ಇಲ್ಲಿ ಟೀ ಶರ್ಟ್ ಬಂದು eighty nine ninety nine rupees ಅಷ್ಟೇನೆ. ವುಮೆನ್ಸ್ ಕುರ್ತಿ ಕೂಡ ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇನೆ. ನೋಡಿ, ಇಲ್ಲಿ ಮೆನ್ಸ್ಗೆ, ಕಿಡ್ಸ್ಗೆ, ಬಾಯ್ಸ್ಗೆ, ವುಮೆನ್ಸ್ಗೆ, ಗರ್ಲ್ಸ್ಗೆ ಎಲ್ಲ ಥರ ಬಟ್ಟೆಗಳು ಕೂಡ ಅವೈಲಬಲ್ ಇರುತ್ತೆ. ನೋಡಿ, ಸ್ಟೂಡೆಂಟ್ಸ್ಗಳು ಕೂಡ ಬುಕ್ಸ್, ನೋಟ್ಬುಕ್ಸ್ಗಳು ಕೂಡ ಸಿಗುವಂಥದ್ದು. ನಾವು ನಮಗೇನು ಬೇಕೋ ನಾವು ಶಾಪಿಂಗ್ ಮಾಡ್ಕೊತಾ ಇದ್ದೀವಿ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ. ನೋಡಿ, ಒನ್ ನೈಂಟಿ ನೈನ್ ರುಪೀಸ್ ಗರ್ಲ್ಸ್ಗೆ buy one get one free ಕೂಡ ಇದೆ. ಎರಡು ತೊಗೊಂಡ್ರೆ ಒಂದನ್ನು ಫ್ರೀಯಾಗಿ ಕೊಡ್ತಾರೆ. ನೋಡಿ, ಈಗ ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀವಿ. ಕಿಚನ್ ಐಟಮ್ಸ್ಗೆ ಏನೇನು ಬೇಕೋ ಎಲ್ಲನೂ ಒಂದೇ ಕಡೆ ಸಿಗುವಂಥದ್ದು. ಈ ಕಾಫಿ ಮಗ್ ಕೂಡ ಸಿಕ್ಸ್ಟಿ ನೈನ್ ಸೆವೆಂಟಿ ರುಪೀಸ್ ಅಷ್ಟೇ. ಎಲ್ಲ ಪ್ರಾಡಕ್ಟ್ಸ್ಗಳು, ಕಾಸ್ಮೆಟಿಕ್ಸ್ಗಳು ಕೂಡ ಒಂದೇ ಕಡೆ ಸಿಗುವಂಥದ್ದು. ನೋಡಿ, ಮನೆಗೆ ಬೇಕಾಗಿರುವಂತಹ ರೇಷನ್ ಐಟಮ್ಸ್ಗಳು ಕೂಡ ಇಲ್ಲಿ ಸಿಗುವಂಥದ್ದು. ಇದು ಬಂದು ಎಲ್ಲಿರೋದಂದರೆ nursery stop opposite B P Mangas hospital ಹತ್ತಿರ ಇದೆ. ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ನಾವು ತುಂಬಾ ಜನ ಇದ್ದರು, ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬಿಲ್ ಹಾಕ್ಸೋಕ್ಕೆ ವೆಯ್ಟ್ ಮಾಡಿದ್ದೀವಿ. ಕೊನೆಗೂ ಹೆಂಗೋ ಬಿಲ್ ಹಾಕ್ಸಿದ್ವಿ. ಒಂದೂವರೆ ಸಾವಿರ ರೂಪಾಯಿ ಮೇಲೆ ಪರ್ಚೇಸ್ ಮಾಡಿದ್ರೆ ಒಂದು ಕೆ ಜಿ ಶುಗರ್ ಕೂಡ ಫ್ರೀಯಾಗಿ ಕೊಟ್ಟರು. ನಾವು ಎರಡು ಸಾವಿರ ಎರಡೂವರೆ ಸಾವಿರ ಪರ್ಚೇಸ್ ಮಾಡಿದ್ವಿ. ಈ ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.